ಒಂದು ಶಸ್ತ್ರವಿದ್ಯೆ ಎಂಬುದಾಗಿ. ನಾವು ಏನಾದ್ರೂ ಶಸ್ತ್ರವಿದ್ಯೆಯನ್ನ ಚೆನ್ನಾಗಿ ತಿಳಿದುಕೊಂಡ್ವಿ ಅಂತಂದ್ರೆ ಅದು ನಮಗೆ ವೃದ್ಧಾಪ್ಯದಲ್ಲಿ ಹಾಸ್ಯಕ್ಕೆ ಕಾರಣವಾಗುತ್ತದೆ. ಅದು ಎಷ್ಟು ವೃದ್ಧಾಪ್ಯದಲ್ಲಿ ಒಂದು ಶಸ್ತ್ರವಿದ್ಯೆ ಎಂಬುದಾಗಿ. ನಾವು ಏನಾದ್ರೂ ಶಸ್ತ್ರವಿದ್ಯೆಯನ್ನ ಚೆನ್ನಾಗಿ ತಿಳಿದುಕೊಂಡ್ವಿ ಅಂತಂದ್ರೆ ಅದು ನಮಗೆ ವೃದ್ಧಾಪ್ಯದಲ್ಲಿ ಹಾಸ್ಯಕ್ಕೆ ಕಾರಣವಾಗುತ್ತದೆ. ಅದು ಎಷ್ಟು ವೃದ್ಧಾಪ್ಯದಲ್ಲಿ ನಾನು ಯುದ್ಧವನ್ನ ಮಾಡ್ತೇನೆ, ಎಲ್ಲರನ್ನು ಸಂಹಾರ ಮಾಡ್ತೇನೆ ಅಂದ್ರೆ ಜನ ನಮ್ಮನ್ನು ನೋಡಿ ನಗ್ತಾರೆ, ಇವನೇನು ಇವನು ಮುದುಕ, ಇವನೇನು ಯುದ್ಧ ಮಾಡ್ತಾನೆ ಅಂತಾರೆ. ಆದ್ರೆ ವಿದ್ಯೆ ಅನ್ನೋ ಶಾಸ್ತ್ರ ನಮ್ಮಲ್ಲಿ ಇತ್ತು ಅನ್ಕೊಳ್ಳಿ, ನಾವು ಯಾವಾಗ ಬೇಕಾದ್ರೂ ಯುದ್ಧವನ್ನ ಮಾಡಬಹುದು, ಎಲ್ಲಿ ಬೇಕಾದ್ರೂ ನಾವು ಗೌರವಾನ್ವಿತರಾಗಿ ಬದುಕಬಹುದು. ಅಂತಹ ವಿದ್ಯೆಗೆ ಮುಖ್ಯವಾಗಿ ಪ್ರಾಶಸ್ತ್ಯ ಕೊಟ್ಟವರು ಯಾರು ಅಂತಂದ್ರೆ ಧೀರೇಂದ್ರ ತೀರ್ಥ ಶ್ರೀಪಾದಂಗಳವರು ಅಂತ ತಿಳಿಬೇಕು ನಾವು. ಯಾಕೆಂದ್ರೆ ಅವರು ಅನೇಕ ವರ್ಷಗಳ ಕಾಲ ಜ್ಞಾನಕ್ಕೋಸ್ಕರವೇ ಅವರು ತಮ್ಮ ಜೀವನವನ್ನ ಸಾರ್ಥಕವನ್ನಾಗಿಟ್ಟುಕೊಂಡು. ಯಾಕೆ ಅಂತಂದ್ರೆ ಶ್ರೀಪಾದಂಗಳವರು ಅವಾಗಲೇ ಹೇಳಿದ್ರು, ವೇದಕ್ಕೆ ಅರ್ಥವನ್ನ ಬರೆಯೋದು ಬಹಳ ಕಷ್ಟ. ಅಂತಹ ವೇದಗಳಿಗೆ ಅರ್ಥವನ್ನ ತಿಳಿಸಿದ್ದಾರೆ ಅಂತಂದ್ರೆ ಅವರ ಜ್ಞಾನ ಎಂತಹದ್ದು ಎಂಬುದನ್ನು ನಾವಿಲ್ಲಿ ತಿಳಿಬೇಕು. ಮತ್ತಷ್ಟೇ ಅಲ್ಲ, ಗುರುಗಳು ಅಂತ ಅಂದ್ಕೊಳ್ಳೆ ನೋಡಿ, ಗುರುಗಳು ಹೇಗಿರ್ತಾರೆ ಅನ್ನೋದೊಂದು ತಿಳಿಯೋಣ. ಕೆಲವು ಗುರುಗಳಿರ್ತಾರೆ, ಕೆಲವು ಗುರುಗಳು ಹೇಗಿರ್ತಾರೆ ಅಂತಂದ್ರೆ ಕೇವಲ ಸ್ವಸಾಧನೆಯನ್ನ ಮಾಡ್ಕೊಂಡು ಹೋಗ್ಬಿಡ್ತಾರೆ, ತಮ್ಮ ಸಾಧನೆಯನ್ನ ಮಾಡಿಕೊಂಡು ಅವ್ರು ಹೋಗ್ಬಿಡ್ತಾರೆ. ಇನ್ನ ಕೆಲವು ಗುರುಗಳಿರ್ತಾರೆ, ಅವ್ರು ಏನ್ ಮಾಡ್ತಾರೆ, ತಮ್ಮ ಸಾಧನೆಯನ್ನು ಮಾಡ್ಕೊಳ್ತಾರೆ. ಆ ಕಾಲದಲ್ಲಿ ತಮ್ಮ ಜೊತೆಗಿರುವವರ ಒಂದು ಶಸ್ತ್ರವಿದ್ಯೆ ಎಂಬುದಾಗಿ. ನಾವು ಏನಾದ್ರೂ ಶಸ್ತ್ರವಿದ್ಯೆಯನ್ನ ಚೆನ್ನಾಗಿ ತಿಳಿದುಕೊಂಡ್ವಿ ಅಂತಂದ್ರೆ ಅದು ನಮಗೆ ವೃದ್ಧಾಪ್ಯದಲ್ಲಿ ಹಾಸ್ಯಕ್ಕೆ ಕಾರಣವಾಗುತ್ತದೆ. ಅದು ಎಷ್ಟು ವೃದ್ಧಾಪ್ಯದಲ್ಲಿ ನಾನು ಯುದ್ಧವನ್ನ ಮಾಡ್ತೇನೆ, ಎಲ್ಲರನ್ನು ಸಂಹಾರ ಮಾಡ್ತೇನೆ ಅಂದ್ರೆ ಜನ ನಮ್ಮನ್ನು ನೋಡಿ ನಗ್ತಾರೆ, ಇವನೇನು ಇವನು ಮುದುಕ, ಇವನೇನು ಯುದ್ಧ ಮಾಡ್ತಾನೆ ಅಂತಾರೆ. ಆದ್ರೆ ವಿದ್ಯೆ ಅನ್ನೋ ಶಾಸ್ತ್ರ ನಮ್ಮಲ್ಲಿ ಇತ್ತು ಅನ್ಕೊಳ್ಳಿ, ನಾವು ಯಾವಾಗ ಬೇಕಾದ್ರೂ ಯುದ್ಧವನ್ನ ಮಾಡಬಹುದು, ಎಲ್ಲಿ ಬೇಕಾದ್ರೂ ನಾವು ಗೌರವಾನ್ವಿತರಾಗಿ ಬದುಕಬಹುದು. ಅಂತಹ ವಿದ್ಯೆಗೆ ಮುಖ್ಯವಾಗಿ ಪ್ರಾಶಸ್ತ್ಯ ಕೊಟ್ಟವರು ಯಾರು ಅಂತಂದ್ರೆ ಧೀರೇಂದ್ರ ತೀರ್ಥ ಶ್ರೀಪಾದಂಗಳವರು ಅಂತ ತಿಳಿಬೇಕು ನಾವು. ಯಾಕೆಂದ್ರೆ ಅವರು ಅನೇಕ ವರ್ಷಗಳ ಕಾಲ ಜ್ಞಾನಕ್ಕೋಸ್ಕರವೇ ಅವರು ತಮ್ಮ ಜೀವನವನ್ನ ಸಾರ್ಥಕವನ್ನಾಗಿಟ್ಟುಕೊಂಡು. ಯಾಕೆ ಅಂತಂದ್ರೆ ಶ್ರೀಪಾದಂಗಳವರು ಅವಾಗಲೇ ಹೇಳಿದ್ರು, ವೇದಕ್ಕೆ ಅರ್ಥವನ್ನ ಬರೆಯೋದು ಬಹಳ ಕಷ್ಟ. ಅಂತಹ ವೇದಗಳಿಗೆ ಅರ್ಥವನ್ನ ತಿಳಿಸಿದ್ದಾರೆ ಅಂತಂದ್ರೆ ಅವರ ಜ್ಞಾನ ಎಂತಹದ್ದು ಎಂಬುದನ್ನು ನಾವಿಲ್ಲಿ ತಿಳಿಬೇಕು. ಮತ್ತಷ್ಟೇ ಅಲ್ಲ, ಗುರುಗಳು ಅಂತ ಅಂದ್ಕೊಳ್ಳೆ ನೋಡಿ, ಗುರುಗಳು ಹೇಗಿರ್ತಾರೆ ಅನ್ನೋದೊಂದು ತಿಳಿಯೋಣ. ಕೆಲವು ಗುರುಗಳಿರ್ತಾರೆ, ಕೆಲವು ಗುರುಗಳು ಹೇಗಿರ್ತಾರೆ ಅಂತಂದ್ರೆ ಕೇವಲ ಸ್ವಸಾಧನೆಯನ್ನ ಮಾಡ್ಕೊಂಡು ಹೋಗ್ಬಿಡ್ತಾರೆ, ತಮ್ಮ ಸಾಧನೆಯನ್ನ ಮಾಡಿಕೊಂಡು ಅವ್ರು ಹೋಗ್ಬಿಡ್ತಾರೆ. ಇನ್ನ ಕೆಲವು ಗುರುಗಳಿರ್ತಾರೆ, ಅವ್ರು ಏನ್ ಮಾಡ್ತಾರೆ, ತಮ್ಮ ಸಾಧನೆಯನ್ನು ಮಾಡ್ಕೊಳ್ತಾರೆ. ಆ ಕಾಲದಲ್ಲಿ ತಮ್ಮ ಜೊತೆಗಿರುವವರ ಜೊತೆಗೆ ಸಾಧನಾದಿಗಳನ್ನ ಮಾಡಿಸ್ಬಿಟ್ಟು ಹೋಗ್ಬಿಡ್ತಾರೆ. ಆದರೆ ಧೀರೇಂದ್ರ ತೀರ್ಥ ಶ್ರೀಪಾದಂಗಳವರು ಹಾಗಲ್ಲ. ಅವರು ತಮ್ಮ ಸಾಧನೆಯನ್ನು ಮಾಡ್ಕೊಳ್ತಾ, ಅಲ್ಲಿ ತಮ್ಮ ಜೊತೆಗಿರುವವರ ಜೊತೆಗೂ ಕೂಡ ಸಾಧನೆಯನ್ನು ಮಾಡಿಕೊಳ್ತಾ, ಹಾಗೆ ಮುಂದೆ ಬರುವಂತಹ ಶಿಷ್ಯಂದರಿಗೂ ಕೂಡ ಸಾಧನೆ ಆಗಲಿ ಅನ್ನೋದನ್ನ ಮುಖ್ಯ ಗುರಿಯನ್ನಾಗಿಟ್ಟುಕೊಂಡು ಅವರು ವಿಶೇಷ ಗುರುಗಳೇ ಉಪಕಾರಂತರು, ತಂದೆ ತಾಯಿಯಂದ್ರು ಕೂಡ ಉಪಕಾರಿಗಳು ಆಗೋದಿಲ್ಲ ಅಂತ ಒಂದು ಕಡೆ ಹೇಳ್ತಾರೆ. ಈ ಮಹಾಭಾರತದಲ್ಲಿ ಹೇಳ್ತಾರೆ, ಗುರುರ್ಗರೀಯಾನ್ ಪಿತೃತಃ ಮಾತೃತಶ್ಚೇತಿ ಮೇ ಮತಿಃ ಉಭೌ ಹಿ ಮಾತಾ ಪಿತರೌ ಜನ್.